ಈ ವರ್ಷದ ಬಜೆಟ್ ಅಲ್ಲಿ ಏನು ಬೆಂಗಳೂರಿನ ಹೊರೆ ಹೊರವಲಯದ ದೇವನಹಳ್ಳಿ, ನೆಲಮಂಗಲ, ಹೊಸಕೋಟೆ, ದೊಡ್ಡಬಳ್ಳಾಪುರ, ಮಾಗಡಿ ಮತ್ತು ಬಿಡದಿಯನ್ನ ಉಪನಗರ ಟೌನ್ಶಿಪ್ಗಳನ್ನಾಗಿ ಅಭಿವೃದ್ಧಿ ಪಡಿಸ್ತೀವಿ ಅಂತ ಬಜೆಟ್ ಅಲ್ಲಿ ಘೋಷಣೆ ಮಾಡಿದ್ರು. ಇದು ತುಂಬಾ ಸ್ವಾಗತಾರ್ಹ ಸಂಗತಿ. ಈಗಾಗಲೇ ಬಜೆಟ್ ಘೋಷಣೆ ಆಗಿ ಮೂರು ತಿಂಗಳಾಗಿದೆ. ಇನ್ ಬಾಕಿ ಒಂಬತ್ತು ತಿಂಗಳು ಈ ವರ್ಷದಲ್ಲಿ ಏನು ಉಳಿದಿದೆ, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಬ್ರ್ಯಾಂಡ್ ಬೆಂಗಳೂರನ್ನ ಮಾಡ್ಲಿಕ್ಕೆ ಏನ್ ಹೊರಟಿದ್ದಾರೆ, ಖಂಡಿತವಾಗ್ಲೂ ಇದೊಂದು ಒಳ್ಳೆ ಇನಿಷಿಯೇಟಿವ್. ಆದ್ರೆ ಉತ್ತರದಲ್ಲಿ ಅಧಿಕಾರಿಗಳು ಹೇಳಿದ್ದಾರೆ, ಇದುವರೆಗೂ ಏನು ಇದಕ್ಕೆ ಮಾಡಿಲ್ಲ, ಪ್ರಸ್ತಾವನೆಯನ್ನ ಆರ್ಥಿಕ ಇಲಾಖೆಗೆ ಈ ಸದನ ಸ್ಟಾರ್ಟ್ ಆದ ನಂತರ, ಈ ಪ್ರಶ್ನೆ ಹಾಕಿದ ನಂತರ ಕಳಿಸಿದ್ದಾರೆ ಅಂತ. ದೊಡ್ಡಬಳ್ಳಾಪುರದಂತ ನಗರದಲ್ಲಿ ಬೆಂಗಳೂರಿಗೆ ನಾವೇನ್ ಹೊಂದ್ಕೊಂಡಿದೀವಿ ಸಭಾಧ್ಯಕ್ಷರೇ, ಇಲ್ಲಿ ಎಷ್ಟು ಡೆವಲಪ್ಮೆಂಟ್ ಆಗ್ತಿದೆ ಅಂತ ಉಪಮುಖ್ಯಮಂತ್ರಿಗಳಿಗೂ ಗೊತ್ತಿದೆ. B M R D A limits ಬರುವಂತ ನಮ್ಮ ಪ್ರದೇಶಗಳಲ್ಲಿ ಎರಡ್ ಸಾವಿರದ ಹನ್ನೊಂದನೇ ಇಸ್ವಿಯಿಂದ ಇದುವರೆಗೂ ಯಾವುದೇ ಸಿ ಎಂ ಸಿ ಅಪ್ಗ್ರೇಡ್ ಆಗಿಲ್ಲ. ಅಪ್ಗ್ರೇಡ್ ಆದ್ರೆ ನಮ್ದು ಸಹ grade one C M C ಆಗ್ಬೇಕು. ಒಂದೂವರೆ ಎರಡು ಲಕ್ಷ ಜನಸಂಖ್ಯೆ ಹೊಂದಿರುವಂತ ನಮ್ಮಂತ ನಗರಗಳಿಗೆ ಟ್ಯಾಕ್ಸ್ ಕಲೆಕ್ಷನ್ ಡಿಮ್ಯಾಂಡ್ ಇವತ್ತು ಕೇವಲ ಆರು ಕೋಟಿ ಇದೆ. ಒಂದು ತಿಂಗಳಿಗೆ ಸಂಬಳನೇ ಒಂದು ಕೋಟಿ ನಲವತ್ತು ಲಕ್ಷ ರೂಪಾಯಿ ಸಂಬಳ ಇದೆ. ಫಿಕ್ಸ್ಡ್ ಎಕ್ಸ್ಪೆನ್ಸಸ್ ನಮ್ಮ ನಗರಸಭೆಯಲ್ಲಿ ಎಸ್ ಎಫ್ ಸಿ ಎಲ್ ಬರುತ್ತೆ ಮತ್ತು ಡಿಮ್ಯಾಂಡ್ ಅಲ್ಲಿ ಬರುತ್ತೆ. ಉಪಮುಖ್ಯಮಂತ್ರಿಗಳೇ, ದಯವಿಟ್ಟು ನಾವು ಬೆಳೀತಾ ಇರುವಂತಹ ಸ್ಪೀಡ್ಗೆ ದೊಡ್ಡಬಳ್ಳಾಪುರ, ಹೊಸಕೋಟೆ, ನೆಲಮಂಗಲ, ದೇವನಹಳ್ಳಿ ನಾವು ಬೆಳೀತಾ ಇರುವಂತಹ ಸ್ಪೀಡ್ಗೆ ನಾವು ಯಾವುದೇ ಕಾರಣಕ್ಕೂ ಕೆಲಸಗಳು ಕಾಮಗಾರಿಗಳು ಮಾಡಕ್ ಆಗ್ತಿಲ್ಲ. ವಿಶೇಷವಾಗಿ ನಮ್ಮ B M R D A ವ್ಯಾಪ್ತಿಯಲ್ಲಿ ಬರುವಂತಹ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ರಾಮನಗರ ಜಿಲ್ಲೆ, ಆನೇಕಲ್ಲು ಈ ತಾಲೂಕುಗಳನ್ನ ಇದು ಎಷ್ಟು ಬೆಳವಣಿಗೆ ಆಗುತ್ತೋ ಬೆಂಗಳೂರಿಗೆ ಅಷ್ಟು ಪೂರಕವಾಗಿರುತ್ತೆ. ಹಾಗಾಗಿ ದಯವಿಟ್ಟು ತಾವು ಏನು ಈ ಉಪನಗರಗಳನ್ನ ಮಾಡ್ತೀವಿ ಅಂತ ಹೇಳಿದ್ರು, ಇದನ್ನ ಸೀರಿಯಸ್ ಆಗಿ ತಗೊಂಡು ಇದಕ್ಕೆ ಒತ್ತನ್ನ ಕೊಟ್ಟು ವಿಶೇಷ ಅನುದಾನವನ್ನ ಕೊಟ್ಟು ಮತ್ತು ಈ ಉಪನಗರಗಳಿಗೆ ಏನು ಗ್ರೇಟರ್ ಬೆಂಗಳೂರು ಅಂತ ಆಲ್ರೆಡಿ ಒಂದು ಬಿಲ್ ಬೇರೆ ಇಟ್ಟಿದ್ದಾರೆ, ಅದರಲ್ಲಿ ಇದನ್ನ ಸೇರಿಸಿಲ್ಲ ಅನ್ನೋದು ಮಾಹಿತಿ ಇರುವಂತದ್ದು. ದಯವಿಟ್ಟು ದೊಡ್ಡಬಳ್ಳಾಪುರನ್ನು ಗ್ರೇಟರ್ ಬೆಂಗಳೂರಿಗೆ ಸೇರಿಸ್ಬಿಡಿ. ದೇವನಹಳ್ಳಿನೂ ಬೆಳೆದಿದೆ, ದೊಡ್ಡಬಳ್ಳಾಪುರನು ಬೆಳೆದಿದೆ, ಹೊಸಕೋಟೆನೂ ಬೆಳೆದಿದೆ, ನೆಲಮಂಗ್ಲನೂ ಬೆಳೆದಿದೆ. ಗ್ರೇಟರ್ ಒಂದ್ ನಿಮಿಷ ಅಣ್ಣ, ಗ್ರೇಟರ್ ಬೆಂಗಳೂರಿಗೆ ದಯವಿಟ್ಟು ಸೇರಿಸ್ಬಿಡಿ. ಇದ್ರ ಜೊತೆಗೆ ನಾನ್ ಕೇಳ್ಕೊಳ್ಳುವಂಥದ್ದು, ಸ್ಯಾಟಲೈಟ್ ಟೌನ್ ಅನ್ನ ಏನಾದ್ರೂ ಉಪಮುಖ್ಯಮಂತ್ರಿಗಳು ಪ್ಲಾನ್ ಮಾಡಿದ್ರೆ ಯಾವ ರೀತಿ ಗುರುಗ್ರಾಮ್ ಏನು ಡೆಲ್ಲಿಯಲ್ಲಿ ಗುರುಗ್ರಾಮ್ ಆಗಿದೆ, ಪುಣೆ ಔಟ್ಸ್ಕರ್ಟ್ಸ್ ಅಲ್ಲಿ ಪುಣೆ ಔಟ್ಸ್ಕರ್ಟ್ಸ್ ಏನಾಗಿದೆ, ಈ ರೀತಿ ಚೈನಾ ಅಲ್ಲಿ ಆಗ್ಬೋದು, ಟೈವಾನ್ ಅಲ್ಲಿ ಆಗ್ಬೋದು, ಸ್ಯಾಟಲೈಟ್ ಟೌನ್ಸ್ ಇಂದ ತುಂಬಾ ಅಭಿವೃದ್ಧಿ ಆಗಿದೆ. ದಯವಿಟ್ಟು ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳು ಇದಕ್ಕೆ ವಿಶೇಷವಾದಂತಹ ಗಮನವನ್ನ ಕೊಟ್ಟು ತಮಗೆ ನಮ್ಮಂತ ಜಿಲ್ಲೆಗಳಿಗೆ ತುಂಬಾ ಅನುಕೂಲ ಆಗುತ್ತೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ವಿಶೇಷವಾಗಿ ಈ ಸ್ಪೀಡ್ಗೆ ತಕ್ಕಂತೆ ಗ್ರಾಂಟ್ಸು ಕೊಡುವಂತ ಕೆಲಸ ಆಗ್ಲಿ. ಬಯಲ್ಸೀಮೆಗೆ ಸೇರಿಸ್ಬಿಟ್ಟು ಒಂದು ವರ್ಷಕ್ಕೆ ಕೇವಲ ಮೂವತ್ತೈದು ಲಕ್ಷ ಕೊಡ್ತಾರೆ ಸಭಾಧ್ಯಕ್ಷರೇ, ಕೇವಲ ಮೂವತ್ತೈದು ಲಕ್ಷ ಕೊಡ್ತಾರೆ.
ಆಯ್ತು, ಬರ್ಲಿ.
ನಮಗೆ ನಮ್ ಡೆವಲಪ್ಮೆಂಟ್ ಸ್ಪೀಡ್ಗೆ ಎಲ್ಲಾ ಡೆವಲಪರ್ಸ್ ಇವತ್ತು ಪ್ರಾಜೆಕ್ಟ್ಸ್ ಇಟ್ಕೊಂಡಿದ್ದಾರೆ. ಉಪಮುಖ್ಯಮಂತ್ರಿಗಳು ಇದಕ್ಕೆ ಗಮನ ಕೊಟ್ಟು ಫಾಕ್ಸ್ಕಾನ್ ಸಮಸ್ಯೆ ಒಂದೇ ಒಂದು ಫಾಕ್ಸ್ಕಾನ್ ಸಂಸ್ಥೆ ಬಂದಿದೆ ಸಭಾಧ್ಯಕ್ಷ, ಈಗ ಅರವತ್ತೈದು ಸಾವಿರ ಜಾಬ್ಸ್ ಕ್ರಿಯೇಟ್ ಆಗಿದೆ, sixty five thousand jobs minimum ಅಂದ್ರೂ ಇಪ್ಪತ್ ಟ್ವೆಂಟಿ ಪರ್ಸೆಂಟ್ ಏನಾದ್ರೂ ದೊಡ್ಡಬಳ್ಳಾಪುರದಲ್ಲಿ ಉಳ್ಕೊಂಡ್ರೆ ಇನ್ನೂ ಹದಿನೈದು ಸಾವಿರ ಮನೆ ಬೇಕಣ.
ಆಯ್ತು, ಏನ್ ಮಾಡ್ಬೇಕು ಹೇಳಿ ಈಗ?
ಈಗ ಸದ್ಯಕ್ಕೆ ದೊಡ್ಡಬಳ್ಳಾಪುರದಲ್ಲಿ ಇರೋದೇ ಕೇವಲ ಇಪ್ಪತ್ತೆಂಟು ಸಾವಿರ ಮನೆ.
Double one one fifty percent growth ಆಗಬೇಕು. ಆ ಗ್ರೋತ್ ಪೂರಕವಾಗಿ ಮೂಲಭೂತ ಸೌಕರ್ಯಗಳಿಗೆ ದಯವಿಟ್ಟು ಉಪಮುಖ್ಯಮಂತ್ರಿಗಳು ಅನುದಾನ ಕೊಡಬೇಕು ಅಂತ ಮತ್ತು ಅಭಿವೃದ್ಧಿಗೆ ಸ್ಯಾಟಲೈಟ್ ಟೌನ್ ಮಾಡಬೇಕು ಅಂತ ಕೋರ್ಕೊಂತೀನಿ.
ಈಗ ನಿಮ್ಮ ಓಕೆ
ಅಧ್ಯಕ್ಷರೇ, ಮುನ್ರಾಜ್ ಅವ್ರಿಗೆ ಬೆಂಗಳೂರು ಹೊರವಲಯದಿದ್ದಾರೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಇದ್ದಾರೆ, ಬಹುಶಃ ಎಲ್ಲ ಅರ್ಥ ಆಗಿದೆ. ಅವರು ಭೂಮಿ ಬಗ್ಗೆ, ಡೆವಲಪ್ಮೆಂಟ್ ಬಗ್ಗೆ ಸ್ವಲ್ಪ ಅರಿವಿದೆ. ಅಭಿನಂದನೆಗಳು. ಎರಡ್ ಸಾವಿರದ ಆರರಲ್ಲೇನೆ ರಾಮನಗರ, ರಾಮನಗರದಲ್ಲಿ ಬಿಡದಿ, ಉಪನಗರ, ಸಾತ್ತೂರು, ಸೋಲೂರು, ನಂದಗುಡಿ ಇವೆಲ್ಲ ಮಾಡಬೇಕು ಅಂತೇಳಿ ಎರಡ್ ಸಾವಿರದ ಆರರಲ್ಲೇ ಹಿಂದೆ ಒಂದು ತೀರ್ಮಾನ ಆಗಿತ್ತು. ಅದಾದ್ಮೇಲೆ ಅದಕ್ಕೆ ಯಾವುದು ರೂಪ ಕೊಡಕ್ ಹೋಗ್ಲಿಲ್ಲ ಸರ್ಕಾರಗಳು. ಯಾವುದೇ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಬರಲಿ, ಬಿಜೆಪಿ ಬರಲಿ, ದಳ ಸರ್ಕಾರ ಬರಲಿ, ಅದು ಅಲ್ಲಿಗೆ ನಿಂತ್ಕೊಳ್ತು. ಬೆಂಗಳೂರಿಗೆ ಪಾಪ್ಯುಲೇಷನ್ನ ತಡಿಬೇಕು. ತಡಿಬೇಕಾದ್ರೆ ಸ್ಯಾಟಲೈಟ್ ಟೌನ್ಗಳು ಬೆಳಿಬೇಕು. ಬೆಂಗಳೂರಿನಲ್ಲಿ ಜಾಸ್ತಿ ಬಾಡಿಗೆ ಆಗೋಗಿದೆ, ಕಾಸ್ಟ್ ಆಫ್ ಲಿವಿಂಗು ಜಾಸ್ತಿ ಆಗೋಗಿದೆ. ಅದಕ್ಕೆ ಏನಾದ್ರು ಮಾಡಿ ನಿಲ್ಲಿಸಬೇಕು. ಇದಕ್ಕೆ ಮೂಲತಃವಾಗಿ ಇನ್ಫ್ರಾಸ್ಟ್ರಕ್ಚರ್ ಕ್ರಿಯೇಟ್ ಮಾಡು, ನೀರು, ಸಿಲ್ವೇಜು ಇವೆಲ್ಲ ಕೂಡ ಒಂದು ದೊಡ್ಡ ಸಮಸ್ಯೆ ಇದೆ. ಈಗ ದೇವನಹಳ್ಳಿ, ದೊಡ್ಡಬಳ್ಳಾಪುರ, ನೆಲಮಂಗಲ, ಹೊಸಕೋಟೆ, ಆನೇಕಲ್ಲು ಇವೆಲ್ಲ ವ್ಯಾಪಕವಾಗಿ ಬಿಡದಿ ಎಲ್ಲ ಬೆಳೀತಾ ಇದೆ. ಸೊ ಅದಕ್ಕೆ ನಾವು ಏನಾರು ಮಾಡಿ ಅದಕ್ಕೆ ಈ ನಿಮ್ಗೆ ಹೆಂಗಿರೋದು ಇಂಡಸ್ಟ್ರಿಯಲ್ ಟೌನ್ ಕೂಡ ಆಗಿದೆ, ಅಲ್ಲೆಲ್ಲ ಇಂಡಸ್ಟ್ರೀಸ್ ಕೂಡ ಎಲ್ಲ ಆಗಿದೆ. ಅದಕ್ಕೊಂದು ಪ್ಲಾನ್ ಆಗಬೇಕು ಅಂತ ಮೊನ್ನೆ ತಾನೇ ನಾನು ರೀಸೆಂಟಾಗಿ ಬಿ ಎಂ ಆರ್ ಡಿ ಅವ್ರನ್ನ ಎಲ್ಲ ಕರ್ಕೊಂಡೋಗಿ ಕೆಲವು ಸೈಟ್ಗಳು ಕೂಡ ನಾನು ವಿಸಿಟ್ ಮಾಡಿದ್ದೀನಿ. ನಿಮ್ಗೆ ಸ್ಯಾಟಲೈಟ್ ಟೌನ್ ಮಾಡ್ಕೊಡ್ಬೇಕು ಅನ್ನೋ ದೃಷ್ಟಿಯಿಂದ ಕೆಲವು ಏರಿಯಾಸ್ನ ವಿಸಿಟ್ ಮಾಡಿದ್ದೀನಿ. ಎಲ್ಲೆಲ್ಲಿ ಜಾಗ ಇದೆಯೋ ಅದರ ಜೊತೆಗೆ ಲಾಜಿಸ್ಟಿಕ್ ಪಾರ್ಕ್ ಕೂಡ ಬರ್ತಾ ಇದೆ, ದೊಡ್ಡ ದೊಡ್ಡ ಕಂಪ್ನಿಗಳು ಕೂಡ ಎಲ್ಲ ಬರ್ತಾ ಇದೆ. ತಮ್ಮ ಗಮನ, ತಮ್ಮ ಸಲಹೆನ ಇಟ್ಕೊಂಡು ಖಂಡಿತ ಒಂದು ಮಾಡಲಾಗಿ ನಿಮ್ಮ ದೊಡ್ಡಬಳ್ಳಾಪುರಕ್ಕೆ ಒಂದು ವಿಶೇಷವಾದಂತ ಗಮನ ಹರಿಸ್ತೀವಿ. ಏನಾದ್ರು ಇದನ್ನ ಅಪ್ಗ್ರೇಡ್ ಮಾಡಬೇಕು ಅಂತಂದ್ರೆ ಅದ್ರ ಪ್ರಕಾರ ಪಾಪ್ಯುಲೇಷನ್ ಇತ್ತು ಅಂತಂದ್ರೆ, ನಿಮ್ಮ ಪ್ರಸ್ತಾವನೆ ಇತ್ತು ಅಂತಂದ್ರೆ ಅಪ್ಗ್ರೇಡ್ ಮಾಡೋಕ್ಕೆ ನಂದೇನು ಅಭ್ಯಂತರ ಇಲ್ಲ.
ಓಕೆ
ಬಟ್ ಅದು ನಾರ್ಮ್ಸ್ ಇರ್ತದೆ, ಎಷ್ಟಿರಬೇಕು ಒಂದು ಟೌನ್ಗೆ ಒಂದ್ ಲಕ್ಷ ಏನೋ ಇರಬೇಕು ಅಂತ ಕಾಣ್ತದೆ, ಐವತ್ತು ಲಕ್ಷ, ಐದು ಲಕ್ಷ, ಇದು ಒಂದ್ ಲಕ್ಷ ಇದ್ರೆ ಎಷ್ಟು, ಐವತ್ತು ಸಾವಿರ ಇದ್ರೆ ಎಷ್ಟು ಅಂತೇಳಿ ಕೆಲವು ನಾರ್ಮ್ಸ್ ಇದೆ.
ಓಕೆ
ಆ ನಾರ್ಮ್ಸ್ ಗಮನದಲ್ಲಿ ಇಟ್ಕೊಂಡು let us look it.
Sir, ಸಚಿವರು.
But you can't add. ನಾನು ಒಂದೇ ನೇರವಾಗಿ ಹೇಳ್ತಾ ಇದ್ದೀನಿ, ದೊಡ್ಡಬಳ್ಳಾಪುರನಾಗ್ಲಿ, ದೇವನಹಳ್ಳಿನಾಗ್ಲಿ, ಹೊಸಕೋಟೆನಾಗ್ಲಿ, ಇವತ್ತಿಗೆ ನಾವು ಇವತ್ತೇನು ಬಿಲ್ ತಂದಿದೀವಿ ಹತ್ತುವರೆಗೂ ಮಾಡ್ಬೋದು ಅಂತ ಇಟ್ಕೊಂಡಿದೀವಿ ಹೊರತು ಮಾಡಕ್ಕಂತೂ it is not possible ನಾವು. ಬಟ್ ಮುಂದಕ್ಕೆ ಆಗ್ಬೋದು ಅನ್ನೋ ದೃಷ್ಟಿಯಿಂದ ಇದಕ್ಕೆ ಸುಮ್ಮನೆ ಒಂದು ಆಪ್ಷನ್ ಒನ್ ಟು ಟೆನ್ ಅಂತ. ಬಟ್ ಬೆಂಗಳೂರಿನ ಅಡ್ಮಿನಿಸ್ಟ್ರೇಷನ್ಗೆ ನಿಮ್ಮ ಹತ್ರ ಎಲ್ಲ ಎಲ್ಲ ನಮ್ಮ ಶಾಸಕರಿಗೆ I don't want to ನಮ್ಮ ಸರ್ಕಾರದವರು ಏಕದಮ್ ಏಕಾಏಕಿ ಅದನ್ನ ತಂದು ಇಡಕ್ತಾರೆ ಎಲ್ಲ. I want to leave to them, let they discuss.
okay
ಅಧ್ಯಕ್ಷರೇ, ಸರ್ ಸರ್
ಒಂದ್ ನಿಮಿಷ ಸ್ವಲ್ಪ ಇರಿ, ಒಂದ್ ನಿಮಿಷ.
ಆಯ್ತು, ಬಿಲ್ ಮತ್ತೆ ಚರ್ಚೆ
ಇವತ್ತು ಪೇಪರಲ್ಲೇ ಬಂದ್ಬಿಟ್ಟಿದೆ ಸರ್ ಹತ್ತು ಅಂತ.
ಹೌದಾ ಹೌದಾ, ಒಂದರಿಂದ ಹತ್ತು ಒಂದಿದೆ, ಒಂದರಿಂದ ಹತ್ತು ಅಂತಿದೆ.
ಅದೇ ಅದೇ.
ಆಪ್ಷನ್ ಕೊಟ್ಟಿದೀವಿ without discussing with all of you.
ಸಚಿವರು ಮತ್ತೆ ಚರ್ಚೆ ಮಾಡ್ಬೋದು ಈಗ.
Without taking all of you into confidence, without taking your advice, I will not do it anything. Don't worry.
Okay,
ನನಗೆ ಯಾಕೆಂದ್ರೆ ನಾನು ಇವತ್ತು
Sir, thank
clarification ಇದೆ.
ಇಲ್ಲಿರ್ತೀನಿ, ಇರಲ್ಲ, that is not a different question. ಬೆಂಗಳೂರಿನ ಬೇಸಿಕ್ ಫೌಂಡೇಶನ್ ಹಾಳಾಗಬಾರ್ದು.
ಮತ್ತೆ ಅವರು
ನಮ್ದು ಏನಿದೆ ವಿಚಾರ ತಿಳಿಸ್ತೀವಿ, ನೀವೇನಿದೆ ಹೇಳಿ. In the interest of the administration we will discuss. But greater ಬೆಂಗಳೂರಿಗೆ ನಿಮ್ಮ ತಾಲೂಕುಗಳನ್ನ ಸದ್ಯಕ್ಕೆ ಸೇರ್ಸಕ್ ಸಾಧ್ಯ ಇಲ್ಲ. ನೂರತ್ತು ಹಳ್ಳಿಗಳನ್ನ ಸೇರಿಸಿ ಅವ್ರಿಗೆ ನಾವು ವ್ಯವಸ್ಥೆಯನ್ನ ಮಾಡ್ಕೊಡಕ್ ಆಗ್ತಾ ಇಲ್ಲ.
ಈಗ ಅವ್ರ ಕ್ಲಾರಿಫಿಕೇಶನ್ ಅಂತ ಕೇಳುವ.
ಫಸ್ಟು ಈಗ ಸೇರಿಸಿರುವಂತ ನೂರತ್ತು ಹಳ್ಳಿ, ಈ ಜಾಗ ಅಕ್ಕಪಕ್ಕ ಎಲೆಕ್ಟ್ರಾನಿಕ್ ಸಿಟಿ ಬಾರ್ಡರ್ಗಳನ್ನ ಏನೇನ್ ಸೇರಿಸ್ಕೊಂಡು ಬೆಂಗಳೂರಿನ ಒಳ್ಳೆ ಅಡ್ಮಿನಿಸ್ಟ್ರೇಷನ್ ಕೊಡಕ್ಕೆ ಈ ಎಲ್ಲಾ ಶಾಸಕರುಗಳೆಲ್ಲ ಏನ್ ಹೇಳ್ತಾರೆ ಅವ್ರ ಮಾತು ಕೇಳ್ಬಿಟ್ಟು will take A ಕಾಲ್. ನಿಮ್ಗೆ ಸ್ಯಾಟಲೈಟ್ ಟೌನ್ ವಿಚಾರದಲ್ಲಿ will discuss
sir thank you sir. ಸಚಿವರು ತುಂಬಾ ಸ್ಪಷ್ಟವಾಗಿ ನಮ್ಮ ಗ್ರಾಮಾಂತರ ಜಿಲ್ಲೆಯಲ್ಲಿ ಯಾವುದೇ ತಾಲೂಕನ್ನ ಸೇರಿಸ್ಕೊಳ್ಳಲ್ಲ ಅಂತ ಹೇಳಿದ್ದಾರೆ. ಅದನ್ನ ಅಪ್ರಿಶಿಯೇಟ್ ಮಾಡ್ತೀನಿ ಸರ್. ಬಟ್ ನಮ್ ಸಿ ಎಂ ಸಿ ಉದಾಹರಣೆಗೆ sir, grade two C M C sir, two thousand eleven census ಅಲ್ಲಿ ತೊಂಬತ್ತೈದು ಸಾವಿರ ಜನಸಂಖ್ಯೆ ಇತ್ತು. ಗ್ರೇಡ್ ಒನ್ ಆಗಕ್ಕೆ ಒಂದ್ ಲಕ್ಷ ಆಗ್ಬೇಕು ಸರ್. ಟೂ ತೌಸಂಡ್ ಲೆವೆನ್ಗೆ ಇವತ್ತಿಗೆ ಕ್ಯೂಮುಲೇಟಿವ್ ನಾರ್ಮಲ್ ಗ್ರೋತ್ ತಗೊಂಡ್ವಿ ಅಂದ್ರೂ ಆಲ್ರೆಡಿ ಒಂದೂವರೆ ಲಕ್ಷಕ್ಕೆ ಬಂದಿದೀವಿ ಸರ್. ಬಟ್ ಸರ್ಕಾರ ವಿತೌಟ್ ಸೆನ್ಸಸ್ ಯಾವುದೇ ಅಪ್ಗ್ರೇಡ್ ಅನ್ನ ಮಾಡ್ತಿಲ್ಲ. ವಿತೌಟ್ ಸೆನ್ಸಸ್ ಯಾವುದೇ ಅಪ್ಗ್ರೇಡ್ ಮಾಡ್ತಿಲ್ಲ.
ಓಕೆ, ಆಯ್ತು, ಸೆನ್ಸಸ್ ಮಾಡ್ಬೇಕೀಗ.
ಒಂದ್ ಸೆಕೆಂಡ್ ಸರ್, ಒಂದ್ second sir. Grade two ನಗರಸಭೆಗೆ ಮೂವತ್ತು ಕೋಟಿ ಕೊಡ್ತಾರೆ, ಗ್ರೇಡ್ ಒನ್ ಆದ್ರೆ ನೂರು ಕೋಟಿ ಕೊಡ್ತಾರಣ. ಹಾಗಾಗಿ ನಾವು ತುಂಬಾ ಪಾಪ್ಯುಲೇಷನ್ ಗ್ರೇಡ್ ಒನ್ ಗಿಂತ ಜಾಸ್ತಿ ಇದ್ರು ನಮಗ್ ಕೊಡಕ್ ಆಗ್ತಿಲ್ಲ. ಹಾಗಾಗಿ ಏನು ಸ್ಯಾಟಲೈಟ್ ಟೌನ್ ತಾವು ಮಾಡ್ತಾ ಇದ್ದೀರಾ, ತಾವು ವಿಸಿಟ್ ಮಾಡಿದೀರಾ. ಆದ್ರೆ ನನಗೊಂದು ಕಳ್ಕಳಿ, ನಾನು ಒಬ್ಬ ಯುವ ಶಾಸಕ, ನಿಮ್ಮಂತವ್ರ ಹತ್ರ ಕಲಿಯೋದ್ ಜಾಸ್ತಿ ಇದೆ.
ಆಯ್ತು,
ಬರೋವಾಗ ಅಧಿಕಾರಿಗಳು ಒಂದು ಮಾಹಿತಿನೂ ಶಾಸಕರು ಕೊಡಲ್ಲಣ್ಣ. ನಿಮ್ಮ ಇವರು ಅಷ್ಟೇ. ದಯವಿಟ್ಟು ನೆಕ್ಸ್ಟ್ ಟೈಮ್ ನಮ್ಮನ್ನು ಕರೆದ್ರೆ ತಮ್ಮ ಜೊತೆ ಬರ್ತೀವಿ, ತಮ್ಮನ್ನು ಸ್ವಾಗತ ಮಾಡ್ತೀವಿ ತಾಲೂಕಿಗೆ.
ಓಕೆ,
ಹಾಗಾಗಿ ದಯವಿಟ್ಟು ತಾವೇನ್ ಸ್ಯಾಟಲೈಟ್ ಟೌನ್ಶಿಪ್ ಹೇಳಿದೀರಾ ಅದನ್ನ ಅತಿ ತುರ್ತಾಗಿ ಈ ವರ್ಷದಲ್ಲಿ ಅನುಷ್ಠಾನ ಮಾಡಿ ದೊಡ್ಡಬಳ್ಳಾಪುರಕ್ಕೆ ಮತ್ತು ಗ್ರಾಮಾಂತರ ಜಿಲ್ಲೆಯ ಎಲ್ಲಾ ನಗರಗಳಿಗೆ ಸ್ಯಾಟಲೈಟ್ ಟೌನ್ಶಿಪ್ ಅನ್ನ ಕೊಟ್ಟು ಮೂಲಭೂತ ಸೌಕರ್ಯಗಳಿಗೆ ಸಹಕಾರ ಕೊಡೋಣ.
ಆಯ್ತು. ಮತ್ ಧೀರಜ್, ಈಗ ಇಂಪಾರ್ಟೆಂಟ್ ಪ್ರಕಟಣೆ.
ಆಗ್ಬೋದು, ಪರಿಶೀಲನೆ ಮಾಡ್ತೀವಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.